ಎಲ್ರಿಗೂ ನಮಸ್ಕಾರ. ಮರ್ಯಾದೆ ಪ್ರಶ್ನೆ ಸಿನಿಮಾ ನೋಡ್ಕೊಂಬಂದೆ ಇವಾಗ. ಅಂದ್ರೆ ಸಿನಿಮಾದ ಫಸ್ಟ್ ಅಂದರೆ ಟೈಟ್ಲಿಂದ ಹಿಡ್ಕೊಂಡು ಟ್ರೈಲರ್ ತನಕನೂ ಕ್ಯೂರಿಯಾಸಿಟಿನ ಹೆಚ್ಚಿಸ್ಕೊತಾ ಬಂದಿತ್ತು. ಅಂದರೆ ಸಿನಿಮಾ ನೋಡುವಂಥ ಇಂಟ್ರೆಸ್ಟ್ನ ಹೆಚ್ಚಿಸ್ಕೊತಾ ಬಂದಿತ್ತು. ಸಿನಿಮಾನೂ ಕೂಡ ಹಾಗೆ ಐತಿ. ನೀವು ಪೇಪರ್ನಾಗ ಎಲ್ಲೋ ಒಂದು ಸಣ್ಣ ಕಾಲಮ್ನಾಗ ಓದಿರ್ತೀರಿ, ಇಲ್ಲ ಅಂತಂದ್ರೆ ನ್ಯೂಸ್ ಚಾನಲ್ನಾಗ ಬರುವಂಥ ಮುಖ್ಯ ಸುದ್ದಿಯಾಗಿ ಅಲ್ಲದೆ ಒಂದು ಫ್ಲ್ಯಾಶ್ ನ್ಯೂಸ್ನಾಗ ನೋಡಿರ್ತೀರಿ. ಆ ಥರದೊಂದು ಇನ್ಸಿಡೆಂಟ್ನ ಇಟ್ಕೊಂಡು ಮಿಡಲ್ ಕ್ಲಾಸ್ ಲೈಫ್, ಆ ಬದುಕನ್ನು ಹಸನಾಗಿ ಮಾಡ್ಕೊಳ್ಳಿಕ್ಕೆ ಅವರ ಆಲೋಚನೆಗಳು ಮತ್ತು ಬಾಂಧವ್ಯಗಳು, ಸೊ ಒಟ್ಟಾರೆ ಆ ಮಿಡಲ್ ಕ್ಲಾಸ್ ಲೈಫ್ನ ಚೆನ್ನಾಗಿ ಕಟ್ಕೊಟ್ಟಾರೆ ಅಂತ ಇರುವಂಥ ಚಿಕ್ಕ ಸಮಯದಾಗ. ಎಸ್ಪೆಷಲಿ ಬೆಂಗಳೂರು ಮಿಡಲ್ ಕ್ಲಾಸ್ ಲೈಫ್ನ ಚೆನ್ನಾಗಿ ಕ್ಯಾಪ್ಚರ್ ಮಾಡಿರುವಂಥ ಸಿನಿಮಾಗಳಲ್ಲಿ ಇದು ಒಂದು ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಚಲನಚಿತ್ರವನ್ನು ನೋಡಿ ಅನಿಸಿದ್ದು, ಇದರಲ್ಲಿ ಒಂದು ಪ್ರಕಟವಾಗುವ ಒಂದು ಮೌಲ್ಯಾಧಾರಿತ ಒಂದು ಮೆಸೇಜ್ ಅಥವಾ ಒಂದು ಸ್ಲೋಗನ್ ಏನಿರ್ಬೋದು ಅಂದರೆ, ಅದು ಸ್ಕ್ರೀನ್ ಮೇಲೆ ಬರುತ್ತೆ. ನಾನು ಚಿತ್ರದ ಕತೆ ಹೇಳೋದಕ್ಕೆ ಹೋಗೋದಿಲ್ಲ. ಆದರೆ ಅದಕ್ಕಿಂತ ಭಾಳ ದೊಡ್ಡದೇನಿದೆ ಅಂದರೆ, ಈ ಶ್ರಮಿಕ ಜೀವನದಲ್ಲಿ ಒಂದು ಮಹಾನಗರದಲ್ಲಿ, ಮುಂಬೈಯಲ್ಲಿ, ನಾವು ಮುಂಬೈಯಲ್ಲಿ ಹಿಂದೆ ಇಂಥದ್ದು ಪ್ಯಾರಲಲ್ ಸಿನಿಮಾಲಿ ನೋಡಿದ್ದೀವಿ. ಆ ಥರದ್ದೊಂದು ಈ ಶ್ರಮಿಕ ಜೀವನ ಏನಿರುತ್ತೆ ಒಂದು ನಗರದಲ್ಲಿ, ಅದನ್ನು ಮಾಡೋರಲ್ಲಿ ಒಂದು ಮೌಲ್ಯಾಧಾರಿತ ಬದುಕನ್ನು ಕಟ್ಕೋಬೇಕು ಅನ್ನೋದು ಆಸೆ ಇರುತ್ತೆ. ಅಂದರೆ ಅದರಲ್ಲಿ ನಾವು ಎಷ್ಟೇ ಬಡತನ ಇದ್ದರೂ, ನಮಗೆ ಹಣದ ಕೊರತೆ ಏನೇ ಇದ್ದರೂ, ನಾವು ನಮ್ಮ ಮೌಲ್ಯಗಳನ್ನು ಮರೆತು ನಾವು ಬದುಕು ಮಾಡಬಾರ್ದು. ಏನೇ ಇದ್ದರೂ ಕಷ್ಟಪಟ್ಟು ಸಂಪಾದನೆ ಮಾಡಿ ನಮ್ಮ ಕನಸುಗಳನ್ನು ನಾವು ನಿಜ ನಿಜ ಮಾಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು ಅನ್ನೋದು ಒಂದು ಮೆಸೇಜು ಈ ಚಲನಚಿತ್ರದಲ್ಲಿ ಅದು ಭಾಳ ಆಳವಾಗಿ ಅದು ಅಡಗಿದೆ. ಅದು ಕೆಲವು ಸಮಯ ಡೈಲಾಗಲ್ಲಿ ಬರುತ್ತೆ ಮತ್ತು ಕೆಲವು ಸಮಯ ಭಾವನೆಗಳು ಪ್ರಕಟ ಆಗುವ ರೀತಿಯಲ್ಲಿ ಬರುತ್ತೆ. ನನಗೆ ಬೆಂಗಳೂರಿನ ಬೀದಿಯ ಜೀವನವನ್ನು ಒಂಥರ ಬಿಂಬಿಸುವ ಒಂದು ಚಲನಚಿತ್ರ ಬಂದಿರೋದ್ರ ಬಗ್ಗೆ ನನಗೆ ಭಾಳ ಸಂತೋಷ ಇದೆ. ಮರ್ಯಾದೆ ಪ್ರಶ್ನೆ ಅನ್ನೋದು ಭಾಳ ದೊಡ್ಡ ದೊಡ್ಡ ಮಾತಾಗಿ ಈ ಚಿತ್ರಕಥೆಯಲ್ಲಿ ಮೂಡಿ ಬರುತ್ತೆ. ಯಾಕೆಂದರೆ ನಿಜವಾಗ್ಲೂ ಮಿಡಲ್ ಕ್ಲಾಸ್ ಅಂದರೆ ಯಾರು ಅಂದರೆ ನಾವು ಹಣದಿಂದ ಮೆಜರ್ ಮಾಡಬಾರ್ದು. ಮಿಡಲ್ ಕ್ಲಾಸ್ ಮೌಲ್ಯಗಳನ್ನ ಯಾರು ಇಟ್ಕೊಂಡಿರ್ತಾರೋ ಅವರು. ಮಿಡಲ್ ಕ್ಲಾಸ್ ಮೌಲ್ಯ ಅಂದರೆ ಏನಂದರೆ, ಎಷ್ಟೇ ಕಷ್ಟ ಆದರೂ ನಾವು ಕಷ್ಟಪಟ್ಟರೆ ನಮ್ಮ ಬದುಕನ್ನು ವಿದ್ಯೆಯಿಂದಾಗಲಿ ಅಥವಾ ಕೆಲಸದಿಂದಾಗಲಿ ಅಥವಾ ಯುಕ್ತಿಯಿಂದಾಗಲಿ ನಾವು ಚೆನ್ನಾಗಿ ಮಾಡ್ಕೋಬೋದು, ಬದುಕನ್ನು ಹಸನ ಮಾಡಿಕೊಂಡು ನಮ್ಮ ಕನಸುಗಳನ್ನ ನನಸು ಮಾಡ್ಕೋಬೋದು ಅನ್ನೋ ಒಂದು ಮೌಲ್ಯ ಇರುತ್ತೆ. ಅದನ್ನು ಮಿಡಲ್ ಕ್ಲಾಸ್ ಅಂತ ಹೇಳಬೇಕು ನಾವು. ನಾವು ಬರೀ ಎಷ್ಟು ಹಣ ಬರುತ್ತೆ ಅದರಿಂದ ಅದರ ವರ್ಗೀಕರಣ ಮಾಡಬಾರ್ದು ಅನಿಸುತ್ತೆ. ಆ ಥರದ ಅರ್ಥ ಬರುವಂಥ ಒಂದು ಕಥಾವಸ್ತು ಈ ಚಲನಚಿತ್ರದಲ್ಲಿ ಇದೆ.
This is our YouTube channel. Please like, share and subscribe.